ಸುರೂಪಂ ತಥಾ ವಾ ಕಲತ್ರಂ ಯಶಶ್ಚಾರುಚಿತ್ರಂ ಧನಂ ಮೇರುತುಲ್ಯಂ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಷಡಂಗಾದಿವೇದೋ ಮುಖೇ ಶಾಸ್ತ್ರವಿದ್ಯಾ ಕವಿತ್ವಾದಿಗದ್ಯಂ ಸುಪದ್ಯಂ ಕರೋತಿ. ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಸದಾವಕಾಲ ಸ್ಮರಣೀಯರಾದ ಮಹಾತ್ಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಯನ್ನ, ಸದ್ಗುರು ಷಣ್ಮುಖಾರೂಢ ಯತಿಗಳನ್ನು, ಆರೂಢ ಜ್ಯೋತಿ ಶಿವಪುತ್ರ ಅಜ್ಜನವರ ಪಾವನ ಸನ್ನಿಧಾನವನ್ನು ಪ್ರಾರ್ಥಿಸಿ, ಆತ್ಮಕಲ್ಯಾಣಕರ್ತೃ ಪೂಜ್ಯ ಗುರುಗಳವರ ಪಾವನ ಚರಣ ಕಮಲಗಳನ್ನು ಹೃತ್ಸರೋಜದಲ್ಲಿ ಪ್ರತಿಷ್ಠಾಪಿಸಿ, ಕಲ್ಯಾಣದ ಬಸವಾದಿ ಶಿವಶರಣರ ಮಣಕವಾಡ ಸುಕ್ಷೇತ್ರದ ಪರಮಾರಾಧ್ಯ ನಿರಂಜನ ಜ್ಯೋತಿ ಮೃತ್ಯುಂಜಯಪ್ಪಗಳವರ ಪವಿತ್ರ ಸನ್ನಿಧಾನವನ್ನು ಪ್ರಾರ್ಥಿಸಿ, ಪ್ರತಿ ವರ್ಷದ ಪಾವನ ಪರಂಪರೆಯಂತೆ ಅಜ್ಜನ ಸಂಭ್ರಮದ ಸಮಾರಂಭದ ಪಾವನ ಸನ್ನಿಧಾನವನ್ನು ದಯಪಾಲಿಸಿ ಆಶೀರ್ವಚನವನ್ನು ದಯಪಾಲಿಸಲಿರುವಂಥ ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರ ಪವಿತ್ರ ಚರಣಗಳನ್ನು ಪ್ರಾರ್ಥಿಸಿ, ಅನಂತಪುರ ಜಗದ್ಗುರುಗಳವರ ಪಾವನ ಸನ್ನಿಧಾನವನ್ನು ನೆನೆದು ಪವಿತ್ರ ವೇದಿಕೆಯನ್ನು ಅಲಂಕರಿಸಿದಂಥ ಮದ್ವೀರಶೈವ ಶಿವಯೋಗ ಮಂದಿರ ಸಂಸ್ಥೆಯ ಉಪಾಧ್ಯಕ್ಷರಾಗಿ ಹಾವೇರಿ ಹುಕ್ಕೇರಿ ಮಠದ ಪೀಠಾಧ್ಯಕ್ಷರಾಗಿರುವಂಥ ಪರಮಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರ ಪವಿತ್ರ ಸನ್ನಿಧಾನದಲ್ಲಿ ಪ್ರಣಾಮಗಳನ್ನು ಆಚರಿಸಿ, ನವಿಲುಗುಂದ ಗವಿಮಠದ ಪರಮಪೂಜ್ಯ ಬಸವಲಿಂಗಪ್ಪಗಳವರ ಪವಿತ್ರ ಚರಣಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಮಣಕವಾಡ ಸುಕ್ಷೇತ್ರದ ಶ್ರೀಮಠದ ಅಧಿಪತಿಗಳಾಗಿರುವಂಥ ಪರಮಪೂಜ್ಯ ಮೃತ್ಯುಂಜಯ ಮಹಾಸ್ವಾಮಿಗಳವರ ಪವಿತ್ರ ಸನ್ನಿಧಿಯಲ್ಲೂ ಪ್ರಣಾಮಗಳನ್ನು ಆಚರಿಸಿ, ಇಲ್ಲಿಯವರೆಗೆ ತಮ್ಮೆಲ್ಲರಿಗೂ ಅತ್ಯಂತ ಉದ್ಬೋಧಕವಾಗಿರುವಂಥ, ಅರ್ಥಪೂರ್ಣವಾಗಿರುವಂಥ ಆಶೀರ್ವಾಣಿಯನ್ನು ದಯಪಾಲಿಸಿದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಮಹಂತಪ್ರಭು ಮಹಾಸ್ವಾಮಿಗಳವರ ಸನ್ನಿಧಿಯಲ್ಲೂ ಪ್ರಣಾಮಗಳನ್ನು ಆಚರಿಸಿ, ಪೂಜ್ಯರಾದ ಹತ್ತಿ ಕಣ್ಬಸದ ಪರಮ ಪೂಜ್ಯರ ಶ್ರೀಚರಣಗಳಲ್ಲಿ, ವೀರೇಶ್ವರ ದೇವರಲ್ಲಿ, ವಿವೇಕ ದೇವರಲ್ಲಿ ಆಗಮಿಸಿದಂಥ ಎಲ್ಲ ಪೂಜ್ಯರಲ್ಲಿ, ಶಿವಸ್ವರೂಪಿಗಳೇ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ವರ್ಷದಿಂದ ವರ್ಷಕ್ಕೆ ಮಣಕವಾಡ ಅಜ್ಜನ ಸಂಭ್ರಮ ನಮ್ಮೆಲ್ಲರ ಮನಸ್ಸನ್ನು ಅರಳಿಸುವಂಥ ಕಾರ್ಯಕ್ರಮ ಆಗ್ತಾ ಇದೆ. ಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರ ಅಸ್ತ್ರ ಯಾವುದು ಅಂದರೆ ಪ್ರವಚನ. ನಿಮಗೆ ಲಕ್ಷ್ಯದಲ್ಲಿರಲಿ, ಜನರ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಅದ್ಭುತವಾಗಿರುವ ಮಾಧ್ಯಮ ಯಾವುದು ಅಂದರೆ ಪ್ರವಚನ. ಸುಮ್ಮನೆ ಬರ್ರಿ ಅಂದರೆ ಯಾವ ಜನನೂ ಬರುವುದಿಲ್ಲ. ಯಾವ ವ್ಯಕ್ತಿಯಲ್ಲಿ ಜನವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇದೆಯೋ, ಅನೇಕ ವ್ಯಕ್ತಿಗಳ ಮನಸ್ಸು ಸೊರಗಿ ಹೋಗಿರ್ತಾವ, ಕರಗಿ ಹೋಗಿರ್ತಾವ. ಬದುಕಿನಲ್ಲಿ ಏನೊಂದನ್ನು ಸಾಧನೆ ಮಾಡಬೇಕು ಅನ್ನುವಂಥ ಇಚ್ಛೆಗಳಿಲ್ದನೆ ಅವ ಬಹಳ ಸಮಾಜದಿಂದ ದೂರ ಉಳಿದಂಥ ಪ್ರಸಂಗದಲ್ಲಿ ಅಂಥ ವ್ಯಕ್ತಿಗಳು ಒಂದು ಕ್ಷಣವಾದರೂ ಸತ್ಸಂಗದಲ್ಲಿ ಬಂದು ಕುಳಿತುಕೊಂಡ್ರು ಅಂದರೆ ಬದುಕಿನಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅನ್ನುವಂಥ ಅದಮ್ಯವಾಗಿರುವ ಚೈತನ್ಯವನ್ನು ತುಂಬಿಕೊಂಡು ಹೋಗುವಂಥ ಅಪರೂಪದ ಜಾಗ ಅಂತಿದ್ರೆ ಅದು ಪ್ರವಚನದ ವೇದಿಕೆ ಅನ್ನುವುದನ್ನು ನಾವೆಲ್ಲ ನೆನಪಿನಲ್ಲಿಟ್ಟುಕೊಂಡಿರಬೇಕು. ಇಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು, ಸುಮ್ಮನೆ ಕೂಡೋದು, ಸುಮ್ಮನೆ ಚಪ್ಪಾಳೆ ಮಾಡೋದಲ್ಲ. ನೀವು ಇಲ್ಲಿ ಕೂತಂಥವ್ರು ಹತ್ತು ಹನ್ನೆರಡು ಸಾವಿರ ಜನ ಇರಬಹುದು. ನಿಮ್ಮೆಲ್ಲರಿಗೂ ಇದು ಉಪಯೋಗಕ್ಕೆ ಬರ್ತೈತಿ ಅಂತಲ್ಲ. ಕೂತ್ಕೊಂಡಂಥ ಹತ್ತು ಹನ್ನೆರಡು ಸಾವಿರ ಜನರ ಮಧ್ಯದಲ್ಲಿ ಯಾವನೋ ಒಬ್ಬ ವ್ಯಕ್ತಿಗೆ ಇದರ ಅವಶ್ಯಕತೆ ಇರ್ತದೆ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿದ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚನ್ ಮಾಂ ವೇತ್ತಿ ತತ್ವತಃ. ವಿಷಯಗಳನ್ನು ಒಡ್ತಾನಂತ. ಜಪ ಮಾಡಾಕತ್ರಿ, ನೀವು ತಪಸ್ಸು ಮಾಡಾಕತ್ರಿ, ಮನೆಯೊಳಗೆ ಭಜನಾ ಮಾಡಾಕತ್ರಿ ಅಂದ್ರೆ ನೀವು ತಿಳ್ಕೋಬೇಕು, ಯಾವಾಗ ನಿಮ್ಮ ಸತ್ಯ ಶುದ್ಧವಾಗಿರುವ ಭಜನೆ ನಿಮ್ಮ ಮನೆಯೊಳಗೆ ನಡೀತದಲ್ಲ, ಆವಾಗ ಮೊದಲು ನಿಮ್ಮ ಮನೆಗೆ ಬರುವಂಥವಳು ಯಾರು ಅಂದರೆ ಲಕ್ಷ್ಮಿ.
ದೇವರ ಧ್ಯಾನವನ್ನು ಮಾಡಕತ್ರಿ ಅಂದ್ರೆ ನಿಮ್ಗೆ ಸಂಪತ್ತಿನ ಕೊರತೆ ಎಂದೂ ಆಗೋದಿಲ್ಲ, ಹಣದ ಕೊರತೆ ನಿಮಗೆ ಆಗೋದಿಲ್ಲ. ಕಷ್ಟಗಳ ಪ್ರಸಂಗ ಬಂದಾಗಲೆಲ್ಲ ಪರಮಾತ್ಮನನ್ನ ಕಣ್ಣು ಮುಚ್ಚಿ ನೀವು ಧ್ಯಾನ ಮಾಡಿಬಿಟ್ರೆ ಸಾಕು, ಆ ಕಷ್ಟದ ಸಮಯದಲ್ಲಿ ಬಂದು ಕೈ ಹಿಡಿದು ಮುನ್ನಡೆಸುವಂಥವನು ಯಾರು ಅಂದರೆ ಪರಮಾತ್ಮ. ಹಾಗೆ ಅನೇಕ ಜನ ಅಂಥ ಯೋಗಿಗಳಲ್ಲಿ ನೀವು ಬಹಳಷ್ಟು ಸಾರಿ ಮೃತ್ಯುಂಜಯ ಅಪ್ಪಗಳನ್ನು ನೆನೆಸಿದ್ರೆ ಸಾಕು, ಆತನ ಧ್ಯಾನವನ್ನು ನೀವು ಮಾಡಿದರೆ ಸಾಕು, ಬಂದಂಥ ಕಷ್ಟಗಳೆಲ್ಲ ಕ್ಷಣಾರ್ಧದಲ್ಲಿ ಮಾಯವಾಗುವುದನ್ನು ಅವರ ಚರಿತ್ರೆಯಿಂದ ನಾವು ನೋಡ್ತೀವಿ. ದೇವರನ್ನ ತಿಳಿಬೇಕು ಅಂತ ಹೊರಟ್ರೆ ಸಂಪತ್ತು ಅನ್ನುವಂಥದ್ದು ನಮ್ಮ ಹತ್ತಿರಕ್ಕೆ ಬಂತು ಅಂದರೆ ಮೂಲವಾಗಿ ತಿಳಿಬೇಕನ್ನುವ ದೇವರನ್ನು ನಾವು ಮರೆತು ಬಿಡ್ತೀವಿ. ಅದಕ್ಕೆ ಮಹಾತ್ಮ ಬಸವಣ್ಣವರು ಹೇಳ್ತಾರೆ, ಕಾಂಚನವೆಂಬ ನಾಯಿಯ ನೆಚ್ಚಿ ನಿಮ್ಮ ನಾ ಮರೆದೆನಯ್ಯ, ಕಾಂಚನಕ್ಕೆ ವೇಳೆಯಹುದಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ. ನಮ್ಮ ಭಕ್ತಿ ನಮ್ಮ ಶ್ರದ್ಧೆಯನ್ನು ಕೆಡಿಸುವಂಥದ್ದು ಯಾವುದು ಅಂದರೆ ನಮ್ಮೊಳಗೆ ಬಂದು ಹೋಗುವಂಥ ಸಂಪತ್ತು, ರೊಕ್ಕ. ರೊಕ್ಕ ಬಂತು ಅಂದ್ರೆ ಮನುಷ್ಯನ ಸ್ವಭಾವ ಏನಾಗ್ಬಿಡ್ತದಂದ್ರೆ ಪರಮಾತ್ಮನನ್ನೇ ಮರೆಸ್ತದಂತ ಬಸವಣ್ಣವ್ರು ಹೇಳ್ತಾರೆ. ನಿನ್ನ ಮರೆಯುವುದಕ್ಕೆ ಕಾರಣ ಯಾವುದು ಅಂದರೆ ಕಾಂಚನ. ಆ ಕಾಂಚನವನ್ನು ನಾಯಿಗೆ ಹೋಲಿಕೆ ಮಾಡಿದ್ದಾರೆ. ಆ ನಾಯಿಯನ್ನು ನಾವು ನೆಚ್ಚಿಕೊಂಡು ಪರಮಾತ್ಮನನ್ನು ಮರೆತು ಬಿಡ್ತೀವಿ. ಆದರೆ ನಮ್ಮ ಭಕ್ತಿ ನಮ್ಮ ಶ್ರದ್ಧಾ ಹಿಂಗಾಗಬೇಕಲ್ಲ. ನಾವೆಷ್ಟು ಪರಮಾತ್ಮನ ಧ್ಯಾನವನ್ನು ಮಾಡ್ತೀವಿ, ಪರಮಾತ್ಮನಲ್ಲಿ ಅನ್ಬೇಕು, ಪರಮಾತ್ಮ ನನ್ನ ಭಕ್ತಿ ನನ್ನ ಶ್ರದ್ಧಾ ನನ್ನ ಧ್ಯಾನಕ್ಕೆ ಒಲಿದು ನೀನು ಬೇಕಾದಷ್ಟು ಸಂಪತ್ತನ್ನು ನನಗೆ ಅನುಗ್ರಹ ಮಾಡು, ಆದರೆ ನಿನ್ನನ್ನು ಮರೆತು ಬದುಕುವಂತೆ ಮಾತ್ರ ನನಗೆ ನೀನು ಮಾಡಬೇಡ ಅಂತ ಮೃತ್ಯುಂಜಯಪ್ಪನಲ್ಲಿ ಮೊದಲು ನಾವು ಪ್ರಾರ್ಥನಾ ಮಾಡಬೇಕಾಗಿರುವಂಥದ್ದು. ಮೊದಲು ನೀನು ಬೇಕು, ಆಮೇಲೆ ಸಂಪತ್ತು ಉಳಿದದ್ದೆಲ್ಲ ಅಂತ ಯಾರು ಪ್ರಾರ್ಥನೆಯನ್ನು ಮಾಡಿ ಬರುವಂಥ ಸಂಪತ್ತನ್ನು ಹತ್ತಿರಕ್ಕೆ ಸಹಿಸಿಕೊಳ್ಳದೇನೆ ಮುಂದೆ ಪ್ರವಾಸವನ್ನು ಮಾಡ್ತಾರಲ್ಲ, ಅವರಿಗೆ ಪರಮಾತ್ಮನ ದರ್ಶನ ಆಗ್ತದೆ. ಇಲ್ಲಿ ಬಂದಂಥವ್ರು ಲಕ್ಷ ಲಕ್ಷ ಜನ ನೀವೇನು ಕೂತ್ಕೊಂಡಿರಿ, ಎಲ್ಲರಿಗೂ ದೇವರು ಬೇಕು ಅಂತ ಎಷ್ಟು ಮಂದಿಗೆ ಇಚ್ಛೆ ಅದ? ಕೈ ಎತ್ತರಿ, ದೇವರ ದರ್ಶನ ಮಾಡಬೇಕಂತ. ಎಲ್ಲರಿಗೂ ದೇವರ ದರ್ಶನ ಮಾಡ್ಬೇಕಂತ ಇಚ್ಛೆ ಅದ. ಅಲ್ಲೇ ಮೃತ್ಯುಂಜಯ ಅಜ್ಜರ ಹತ್ರ ಬಂಗಾರದ ಗಟ್ಟಿಗಳನ್ನ ಇಟ್ಟಾರಂತ. ಅವು ಯಾರಿಗೆ ಬೇಕಾಗ ಎದ್ದು ಹೋಗಿ ಅವನು ತಗೋರಿ, ದೇವರಷ್ಟ ಬೇಕನ್ನೋರು ಇಲ್ಲಿ ಕೂಡ್ರಿ.
ನಿಮಗೆ ಗೊತ್ತದ ಅಲ್ಲೇನು ಇಲ್ಲ ಅಂಥೇಳಿ ಇಲ್ಲಿ ಕೂತ್ಕೊಂಡಿರಿ ನೀವು. ಕರೆ ಕರೆ ಅದಾವು ಅಂತ ಒಬ್ರು ಯಾರ ಅಲ್ಲಿಂದ ಸುದ್ದಿ ತಂದ್ರು ಅಂದ್ರೆ ನಮ್ಮ ಮುಂದೆ ಒಬ್ಬರು ಕೂಡಂಗಿಲ್ಲ ನೀವು. ಅಂತೀರಿ, ಅಜ್ಜವ್ರ ದೇವ್ರನ್ನ ತೊಗೊಂಡು ಏನು ಮಾಡ್ತೀರಿ, ದೇವ್ರಂತ ಬಂಗಾರ ತೊಗೊಂಡೋಗಿ ಮನ್ಯಾಗ ಇಟ್ಕೋಬೇಕು ಅಂತ ವಿಚಾರ ಮಾಡ್ತೀರಿ. ಆದ್ರೆ ಮೃತ್ಯುಂಜಯ ಅಜ್ಜನ ಭಕ್ತರು ಇಷ್ಟು ನೀವು ಗಟ್ಟಿ ಅದಿರಲ್ಲ, ಬಂಗಾರದ ಗಟ್ಟಿ ತಂದು ಮುಂದಿಟ್ರು, ಬೆಳ್ಳಿ ಗಟ್ಟಿ ತಂದು ಮುಂದಿಟ್ರು, ಬಂಗಾರ ಬೆಳ್ಳಿ ನಮ್ಗೆ ದೊಡ್ಡದಲ್ಲ ಅಜ್ಜ, ನಿನ್ನ ಕೃಪಾ ದೊಡ್ಡದು ಅಂತ ಮೃತ್ಯುಂಜಯ ಅಜ್ಜ ನಾವು ಗಟ್ಟಿಯಾಗಿ ಹಿಡಿದು ಬಿಟ್ವಿ ಅಂದ್ರೆ ಅವ ಬಂಗಾರ ಬೆಳ್ಳಿ ಸಮೇತವಾಗಿಯೇ ನಮ್ಮ ಹತ್ರಕ್ಕೆ ಬರ್ತಾನೆ. ಅದು ಬಹಳ ದೊಡ್ಡದದು, ಅದು ಬಹಳ ದೊಡ್ಡದದೆ. ಅದಕ್ಕೆ ಕಾಂಚನವನ್ನು ನೆಚ್ಚಿ ಪರಮಾತ್ಮನನ್ನು ಮರೆಯುವುದಕ್ಕಿಂತಲೂ ಪರಮಾತ್ಮನನ್ನು ಅನನ್ಯವಾಗಿ ನಮ್ಮ ಹೃದಯದಲ್ಲಿ ನಾವು ಆತನ ಧ್ಯಾನವನ್ನು ಮಾಡಬೇಕು. ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾಧವ. ಇಡೀ ನಮ್ಮ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಯಾವುದೇ ಊರಿಗೆ ಹೋಗಲಿ, ಯಾವುದೇ ನಾಡಿಗೆ ಹೋಗಲಿ, ಅವ್ರದ್ದೊಂದು ಮಂತ್ರ ಯಾವುದು ಅಂದರೆ ಅಂಥ ನಾಡಿನ ಅನೇಕ ಜನ ಮಹಾತ್ಮರ ಚರಿತ್ರೆಗಳನ್ನು ಜನರ ಮನಸ್ಸಿನಲ್ಲಿ ಬಿತ್ತೋದು, ಆ ಜನಮಾನಸದಲ್ಲಿ ಅಜ್ಞಾನದ ಕತ್ತಲೆಯನ್ನು ಕಳೆಯೋದು. ಮಣಕವಾಡದೊಳಗೆ ಭಾಳ ನಾವು ಎಣಿಸಿದ್ವಿ ಅಂದ್ರೆ ಒಂದು ಎರಡು ಎರಡೂವರೆ ಸಾವಿರ ಜನ ಸಿಗ್ಬೋದು. ಆದರೆ ಈ ವೇದಿಕೆಗೆ ಹತ್ತಿಪ್ಪತ್ತು ಸಾವಿರ ಜನ ಬಂದು ಕೂತ್ಕೊಂಡು ಜಾತ್ರೆ ಮಾಡ್ತೀವಿ ಅಂದ್ರೆ ಈ ಎಲ್ಲ ಮನಸ್ಸುಗಳು ಎಲ್ಲಿಂದ ಬಂದವು ಅಂದ್ರೆ ಮಣಕವಾಡದ ಸುತ್ತಮುತ್ತಲಿರುವಂಥ ಎಲ್ಲ ಹಳ್ಳಿಗಳ ಭಕ್ತರ ಮನಸ್ಸನ್ನು ಕಟ್ಟಿದಂಥವ್ರು ಯಾರು ಅಂದರೆ ಅಭಿನವ ಮೃತ್ಯುಂಜಯ ಸ್ವಾಮಿಗಳು. ಅವರು ಹಳ್ಳಿಗಳಿಗೆ ಹೋದಾಗಲೆಲ್ಲ ಅವರ ಹರಿತವಾದ ಅಸ್ತ್ರ ಯಾವುದು ಅಂದರೆ ಪ್ರವಚನ. ಒಂದು ಕಾಲದಲ್ಲಿ ಪ್ರವಚನದಿಂದ ಸಮಾಜವನ್ನು ಬದಲಾವಣೆ ಮಾಡಿದಂಥವನು ಬುದ್ಧ ಅನ್ನುವಂಥ ಕಥೆಯನ್ನು ಕೇಳುತ್ತೀವಿ. ಆ ನಂತರದಲ್ಲಿ ಈ ಪ್ರವಚನ ಮಾಧ್ಯಮವನ್ನು ಅತ್ಯಂತ ಸಾರ್ಥಕವಾಗಿ ಬಳಸಿಕೊಂಡವರು ಅಂದರೆ ಶ್ರೀಮದ್ ಶಂಕರಾಚಾರ್ಯರು ಅಂತ ಹೇಳ್ತೀವಿ. ಈ ಪ್ರವಚನದ ಮಾಧ್ಯಮವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಆಧುನಿಕ ಕಾಲದಲ್ಲಿ ಬಳಸಿಕೊಂಡವರು ಅಂದರೆ ಜಗದ್ಗುರು ಲಿಂಗಾನಂದ ಸ್ವಾಮಿಗಳು ಅಂತ ಹೇಳ್ತೀವಿ. ಹೀಗೆ ಪ್ರವಚನವನ್ನೇ ಒಂದು ಅಸ್ತ್ರವನ್ನಾಗಿ ಪ್ರಯೋಗ ಮಾಡಿಕೊಂಡು ಸಮಾಜದ ಕತ್ತಲೆಯನ್ನು ಕಳೆಯುವಂಥ ಬೆರಳೆಣಿಕೆ ಯೋಗಿಗಳನ್ನು ಏನು ನೋಡ್ತೀವಲ್ಲ ಅಂಥ ಬುದ್ಧ, ಶಂಕರರು, ಲಿಂಗಾನಂದ ಸ್ವಾಮಿಗಳಂಥ ಒಂದು ಮಾಲಿಕೆಯೊಳಗೆ ಬರುವಂಥವ್ರು ಯಾರು ಅಂದರೆ ಮಣಕವಾಡದ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಅನ್ನುವುದನ್ನು ನಾವೆಲ್ಲ ನೆನಪಿನಲ್ಲಿಟ್ಟುಕೊಂಡಿರಬೇಕು. ಅವ್ರದ್ದು ಯಾವಾಗಲೂ ಒಂದು ಸ್ಲೋಗನ್ ಅದ, ಅಜವ್ರೇ ಹಳ್ಳಿಗೆ ಹೋಗಿರ್ತೀವಿ, ಸಾವಿರ ಸಾವಿರ ಯುವಕರ ಮನಸ್ಸುಗಳು ಸಣ್ಣವಾಗಿ ಕೂತ್ಕೊಂಡಿರ್ತಾವ. ಅವರು ಎಕ್ಸ್ಪೈರ್ ಆಗಿ ಹೋಗುವುದಕ್ಕಿಂತ ಮೊದಲು ನಾಲ್ಕು ಜನ ಯುವಕರ ಮನಸ್ಸಿಗೆ ನಾನು ಇನ್ಸ್ಪೈರ್ ಮಾಡಿ ಬರಬೇಕು ಅನ್ನೋದನ್ನು ಅವರು ಸ್ಲೋಗನ್ ಆಗಿ ಇಟ್ಟುಕೊಂಡಿರುವಂಥವ್ರು. ಅಂಥ ಪೂಜ್ಯರು ಈ ಒಂದು ಅಜ್ಜನ ಸಂಭ್ರಮವನ್ನು ಆನಂದದಿಂದ ನೆರವೇರಿಸ್ತಾ ಇದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಈ ಎಲ್ಲ ಕಾರ್ಯಕ್ರಮವನ್ನು ನೋಡಿ ಅತ್ಯಂತ ಕಣ್ತುಂಬ ನಮ್ಮನ್ನೆಲ್ಲರನ್ನ ಆಶೀರ್ವದಿಸುವುದಕ್ಕಾಗಿ ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರು ಅವರು ವಿಶೇಷವಾಗಿ ಪ್ರೇಮ ಪುರಸ್ಸರವಾಗಿ ನಮ್ಮಂಥ ಅರವತ್ತು ಎಪ್ಪತ್ತು ಜನ ಸಾಧಕರನ್ನು ಇಷ್ಟು ಪ್ರೇಮದಿಂದ ವೇದಿಕೆ ಮೇಲೆ ಅವರೆಲ್ಲ ಓಡಾಡಿ ಏನಾದರೂ ಕೆಲಸವನ್ನು ಮಾಡ್ತಿದ್ರೆ ಆ ನಮ್ಮ ಬೆನ್ನ ಹಿಂದಿನ ಬೆಳಕಾಗಿ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ಶಕ್ತಿಯನ್ನು ತುಂಬುತ್ತಿರುವಂಥ ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ದರ್ಶನ, ಅನಂತಪುರ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಆಶೀರ್ವಚನ ಎಲ್ಲವನ್ನು ನಾವು ಕೇಳಿ ಪುನೀತರಾಗೋಣ ಅನ್ನುವ ಮಾತುಗಳನ್ನು ಹೇಳಿ ತಮ್ಮೆಲ್ಲರಲ್ಲಿ ವಂದಿಸಿ ನನ್ನ ಚಿಂತನಕ್ಕೆ ವಿರಮಿಸ್ತೇನೆ.